ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತು ನಾನು ನಿಮಗೆ ಗಣಪತಿ ಚಿತ್ರವನ್ನು ಹೇಗೆ ಸುಂದರವಾಗಿ ಸರಳವಾಗಿ ಬಿಡಿಸೋದನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಈಗ ಒಂದೊಂದಾಗಿ ಈ ಥರ ಚಿತ್ರವನ್ನು ಮಾಡೋದು. ಕೆಳಗಡೆ ಮೂರು, ಒಂದು ಮೊದಲನೇ ಥರ ಹೇಗೆ ಮಾಡಿದ್ದೀವೋ ಹಾಗೆ ಮೂರು ಥರ ಕೆಳಗಡೆ ಕೆಳಗೆ ಲೈನಲ್ಲಿ ಮಾಡೋದು. ನಂತರ ಅದೇ ಥರನೇ ಮೇಲೆ ಎರಡು ಅಂತ ಎರಡು ಮಾಡೋದು. ನೋಡಿ ಯಾವ ಥರ ಈಸಿಯಾಗಿ ನಿಮ್ಮ ಮನೆ ಮುಂದೆ ಹಾಕ್ಬೋದು, ದೇವ್ರ ಮುಂದೆ ಹಾಕ್ಬೋದು. ನೋಡಿ ಈ ಥರ ಸೆಕೆಂಡ್ ಸ್ಟೆಪ್ಪಲ್ಲಿ ಎರಡು ಬರಬೇಕು, ಮೂರನೇ ಸ್ಟೆಪ್ಪಲ್ಲಿ ಒಂದು. ಇವಾಗ ಕಿವಿಗಳನ್ನು ಮಾಡ್ಕೊಳ್ಳೋದು, ನಂತರ ಈ ಕಿವಿಯನ್ನು ಮಾಡೋದು. ಈಸಿಯಾಗಿ, ತುಂಬ ಈಸಿಯಾಗಿ ಸರಳವಾಗಿ ಬಿಡಿಸೋದು. ಮಕ್ಕಳಾದರೂ ಈಸಿಯಾಗಿ ಕಲಿತಾರೆ. ಈ ಥರ ಬಿಡೋದು, ಈ ಥರ ಕಿರೀಟ ಥರ ಮಾಡೋದು ಮೇಲೆ, ಹಾಗೆ ಕೆಳಗಡೆ ಸೊಂಡಿಲು ಮಾಡೋದು. ಯಾವ ಥರ ಮಾಡೋದು ನೋಡಿ, ಈಸಿಯಾಗಿ ಬರುತ್ತೆ, ತುಂಬ ಈಸಿಯಾಗಿ ಬರುತ್ತೆ. ನೋಡಿ ಕಣ್ಣು ಈ ಥರ ಬಿಡಿಸ್ಕೊಳ್ಳೋದು, ಮಕ್ಕಳು ಕೂಡ ಈಸಿಯಾಗಿ ಸರಳವಾಗಿ ಬಿಡಿಸ್ತಾರೆ. ನೋಡಿ ಈ ಥರ ಮೇಲೆ ಬೊಟ್ಟು ಥರ ಇಡೋದು, ನಂತರ ಸೊಂಡಿಲಿಗೆ ಡಿಸೈನ್ ಮಾಡೋದು. ನೋಡಿ ಈ ಥರ ಈಸಿಯಾಗಿ ಸರಳವಾಗಿ ಸುಲಭವಾಗಿ ಬಿಡೋದು. ಇವಾಗ ಗಣಪತಿ ಕೆಳಗಡೆ ಮಣೆ ಥರ ಮಾಡೋದು. ಮಣೆ ಮೇಲೆ ಗಣಪತಿ ಕೂಡಿಸ್ತೀವಲ್ಲ ಹಾಗೆ ಕೆಳಗಡೆ ಮಣೆಯನ್ನು ಬಿಡಿಸ್ಕೊಳ್ಳೋದು. ನೋಡಿ ಈ ಥರ ಮಣೆಗಳನ್ನು ಬಿಡಿಸ್ಕೊಳ್ಳೋದು, ಡಿಸೈನ್ ಮಣೆಗಳಿಗೆ ಡಿಸೈನ್ ಮಾಡೋದು. ನೋಡಿ ಈ ಥರ ಮಾಡಿ ಸ್ಟ್ಯಾಂಡ್ ಥರ ಮಾಡಿ, ಆ ಸ್ಟ್ಯಾಂಡ್ ಮೇಲೆ ಗಣಪತಿ ಕೂಡಿಸೋ ಥರ ಮಾಡಿ ಈ ಗಣಪತಿ ಚಿತ್ರ.